ಇದು ನನ್ನ weight loss journeyಯ Day 8. Day 8ಲ್ಲೂ ನಾನು ಲಾಸ್ಟ್ ಡೇ 7ಅಲ್ಲಿ ಏನು weight ಇದ್ನೋ ಅದೇ weight ಇದ್ದೀನಿ. ಸೊ ಟೋಟಲಾಗಿ 1 kg 550 ಗ್ರಾಮ್ನ ಕಡಿಮೆ ಮಾಡ್ಕೊಂಡಿದ್ದೀನಿ. ಸೊ ಡೈಲಿ ಫಾಲೋ ಮಾಡೋರಿಗೆ ನನ್ನ ಬೆಳಗಿನ ರುಟೀನ್ ಗೊತ್ತಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಎಲ್ಲ ಆದಮೇಲೆ ಒಂದು 300 ml ಅಷ್ಟು ಬಿಸಿ ನೀರನ್ನ ತಗೊಳ್ತೀನಿ. ಹಾಗೆ ಅದಾದ ನಂತರ ಸ್ವಲ್ಪ ಒಂದು 10ರಿಂದ 15 ನಿಮಿಷ ವರ್ಕೌಟ್ ಮಾಡ್ತೀನಿ. ವರ್ಕೌಟ್ ಎಲ್ಲ ಆಗಿ ಒಂದು 9, 9:10 ನನಗೆ ನನ್ನ ಮ್ಯಾಜಿಕಲ್ ಡ್ರಿಂಕ್, ಡಿಟಾಕ್ಸ್ ಡ್ರಿಂಕ್ನ ತಗೊಳ್ತೀನಿ. ಸೊ ಅದನ್ನು ತಗೊಂಡು ಒಂದು 10-20 ನಿಮಿಷ ಆದ ನಂತರ ನನ್ನ ಬ್ರೇಕ್ಫಾಸ್ಟನ್ನ ತಗೊಳ್ತೀನಿ. ಇವತ್ತು ಬ್ರೇಕ್ಫಾಸ್ಟಲ್ಲಿ ಉಪ್ಪಿಟ್ಟು ಹಾಗೆ ಪಪ್ಪಾಯ ತೊಗೊಂಡಿದ್ದೆ. ಶಾವಿಗೆ ಉಪ್ಪಿಟ್ಟಲ್ಲಿ ನೀವು ನೋಡಿದರೆ ತುಂಬ ಶೇಂಗಾ ಹಾಕಿದ್ದೀನಿ. ನಾನು ಯಾವಾಗಲೂ ಹಾಗೆ ಸ್ವಲ್ಪ ಶೇಂಗೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಅದರ ಜೊತೆಲೇ ಸ್ವಲ್ಪ ಟೀನೂ ತೊಗೊಂಡಿದ್ದೆ. ಫಸ್ಟು ನಾನು ಏನಿದ್ರು ನನ್ನ ಫ್ರೂಟ್ಸ್ ಆ ಪೋರ್ಷನ್ ಏನಿದೆ ಅದನ್ನ ಫಸ್ಟು ಖಾಲಿ ಮಾಡ್ಕೊಳ್ತೀನಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದರೆ, ನೀವು ತಿಂಡಿ ತಿನ್ನುವಾಗಲಿ ಊಟ ಮಾಡುವಾಗಲಿ ನಿಧಾನವಾಗಿ ತಿನ್ನಿ, ಪರವಾಗಿಲ್ಲ. ಹೇಳ್ಬೋದು ಎಷ್ಟು ನಿಧಾನ ತಿಂತೀಯಾ ಅಂತ. ಬಸ್ ನೀವೆಷ್ಟು ನಿಧಾನ ತಿಂತೀರೋ ಅಷ್ಟು ನಿಮಗೆ ಒಳ್ಳೆಯದು. ಚೆನ್ನಾಗಿ ಜಗದ್ಬಿಟ್ಟು ತಿನ್ನಿ, ಆಗ ನಿಮ್ಗೆ ಏನಂತ ಹೇಳಿದರೆ ಡೈಜೆಷನ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ದಿನ ದಿನ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಅದು ನಿಮಗೆ ಅಭ್ಯಾಸ ಆಗೋಗುತ್ತೆ ನಿಧಾನಕ್ಕೆ ಊಟ ಮಾಡೋದು. ಸೊ ನನಗಂತೂ ಇವಾಗ ಹಾಗೆ ಆಗಿದೆ, ನಾನು ತುಂಬಾ ನಿಧಾನ ಊಟ ಮಾಡೋದು. ನಾನಂತೂ ಚೆನ್ನಾಗಿ ಜಗದ್ಬಿಟ್ಟು ಆಮೇಲೇ ಅದನ್ನು ನುಂಗೋದು. ನಿಮಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ ಆಗುತ್ತೆ. ನೀವು ಇದನ್ನು ನಿಧಾನಕ್ಕೆ ಟ್ರೈ ಮಾಡ್ತಾ ಬನ್ನಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಊಟ ಆಗಲಿ ತಿಂಡಿ ಆಗಲಿ ಎಲ್ಲ ಆದ ನಂತರ ಒಂದು 10 ನಿಮಿಷ ವಾಕ್ ಮಾಡಿ. ಸೊ ಇದೂ ತುಂಬಾ ಬೆನಿಫಿಟ್ ಆಗುತ್ತೆ. ಅಂದರೆ ತುಂಬ ಜನ ಮನೇಲಿ ಬೆಳಗಿನ ಕೆಲಸ ಎಲ್ಲ ಮುಗಿಸಿ ಲೇಡೀಸು ಅದಾದಮೇಲೆ ಕೂತ್ಕೊಂಡು ತಿಂಡಿ ತಿಂದು ರೆಸ್ಟ್ ಮಾಡೋಣ ಅಂತ ಅಂದ್ಕೊಳ್ತಾರೆ. ಅದು ತುಂಬಾ ತಪ್ಪು. ನೀವೇನು ಮಾಡಬೇಕಂದ್ರೆ ಫಸ್ಟು ನಿಮ್ಮ ತಿಂಡಿ ತಿನ್ಕೊಳ್ಳಿ, ಆಮೇಲೆ ಏನು ಕೆಲಸ ಇದೆ ಮನೆದು ಆಮೇಲೆ ಮಾಡ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಕ್ಯಾಲೋರಿ ಅಲ್ಲಿ ಬರ್ನ್ ಆಗೋಕ್ಕೆ ನೀವು ಮಾಡೋ ಕೆಲಸ ಹೆಲ್ಪ್ಫುಲ್ ಆಗುತ್ತೆ. ನೀವೇ ಯೋಚನೆ ಮಾಡಿ ನೋಡಿ ಬೇಕಾದರೆ. ನಾವೇನಾದ್ರು ತಿಂದು ಸುಮ್ಮನೆ ಕೂತ್ವಿ ಅಂತೇಳಿದರೆ ಅದೆಲ್ಲಿ ನೀಟಾಗಿ ಡೈಜೆಷನ್ ಆಗೋಕ್ಕೆ ಹೆಲ್ಪೇ ಆಗಲ್ಲ. ಒಂಚೂರು ಕೆಲಸ ಎಲ್ಲ ಮಾಡಿಕೊಂಡ್ರೆ ಆ ಟೈಮಲ್ಲಿ ನಮ್ಮ ಕ್ಯಾಲೋರಿನೂ ನೀಟಾಗಿ ಬರ್ನ್ ಆಗುತ್ತೆ. ಸೊ ಇವತ್ತಿನ ಬೆಳಗ್ಗಿಂದ ಸಂಜೆ ತನಕ ಏನೇನು ಫುಡ್ ತೊಗೊಂಡ್ರೆ ನೀವು ನೋಡಿರ್ತೀರ. ನೈಟು ಒಂಚೂರು ಗಂಜಿ, ಹಾಗೆ ಅದ್ರ ಜೊತೆ ಒಂದೆರಡು ಮೊಟ್ಟೆ ಹಾಕ್ಕೊಂಡು ಬುರ್ಜಿ ಥರ ಮಾಡ್ಕೊಂಡಿದ್ದೆ. ಸೊ ಇದು ರಾತ್ರಿಯ ಊಟ. ರಾತ್ರಿ ನಾವು ಎಷ್ಟು ಲೈಟಾಗಿ ಫುಡ್ ತೊಗೊತೀವೋ ಅಷ್ಟು ಹೆಲ್ಪ್ಫುಲ್ ಆಗುತ್ತೆ. ಲೈಟಾಗಿ ಫುಡ್ಡು ಅಂತ ಹೇಳ್ಬಿಟ್ಟು ತೀರಾ ತಿನ್ನೋದನ್ನೇ ಕಡಿಮೆ ಮಾಡಬೇಕು ಅಂತಲ್ಲ. ನಾನೇನು ಮಾಡ್ತೀನಿ ಅಂದರೆ ವಾರದಲ್ಲಿ ಒಂದು 3 ದಿನ ಗಂಜಿ, ಒಂದು 3ರಿಂದ 4 ದಿನ ಗಂಜಿ ಕುಡಿದ್ರೆ ಇನ್ನೊಂದು 2 ದಿನ ಊಟ ಮಾಡ್ಕೊಳ್ತೀನಿ.
ರೈಸ್ ತಿನ್ನಬೇಕು ಅನಿಸಿದ್ರೆ ತಿಂತೀನಿ. ಆ ಥರ ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗುವಾಗ ಪ್ರತಿಯೊಂದು ನೀಟಾಗಿ ನಮಗೆ ವರ್ಕ್ ಆಗ್ತಾ ಹೋಗುತ್ತೆ. ಹಾಗೆ ನೈಟ್ ಡ್ರಿಂಕ್ ಬಗ್ಗೆನೂ ನಿಮಗೆ ಆಲ್ರೆಡಿ ನಾನು ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ. ಇದೂ ಅಷ್ಟೇ, ನಮ್ಮ weight loss ಜರ್ನಿಗೆ ಇದಂತೂ ತುಂಬ ಹೆಲ್ಪ್ ಮಾಡುತ್ತೆ. ಬೇಗ weight loss ಆಗೋಕ್ಕೆ ಇದೇ ಹೆಲ್ಪ್ಫುಲ್ ಆಗೋದು. ಇವತ್ತಿನ weight loss journey ಇಷ್ಟೇ. ನಾಳೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.